ಮನೆಯ ಪಕ್ಕದ ಬಯಲಲ್ಲಿ ಈಗ ಚಿರಂತ್ ಮನೆ ಕಟ್ಟಿಸ್ತಿದ್ದಾನೆ ಅನ್ನೋ ಸಂಗತಿಯನ್ನ ಹೇಳಬೇಕೆಂದುಕೊಂಡಳಾದರೂ ಶಿಶಿರನ ಭಾವುಕತೆ, ಅವನ ಕಣ್ಣುಗಳಲ್ಲಿ ತುಂಬಿ ತುಳುಕಿದ ಪ್ರೀತಿ ಮತ್ತು ಆ ಕೋರಿಕೆಯಲ್ಲಿ ಅವನಿಗಿದ್ದ ಶ್ರದ್ಧೆ ಕಂಡು ಅವಳ ಮನಸ್ಸು ಮೂಕ ಮೂಕ. ಗೆಳೆಯನ ಮೃದುವಾದ ಕಣ್ಣುಗಳನ್ನೇ ಒಮ್ಮೆ ಆ ಕತ್ತಲಲ್ಲಿ ದಿಟ್ಟಿಸಿದಳು. ಮುಂದಕ್ಕೆ ಬಾಗಿ ಚುಂಬಿಸಬೇಕೆನ್ನಿಸಿತು. ಮಹಾನದಿಯ ಪಕ್ಕದಲ್ಲಿ ಕುಳಿತ ಕ್ಷಣಗಳು ನೆನಪಾದವು. ಬದುಕು ಹಾಗೇ ಇದ್ದಿದ್ದರೆ ಎಷ್ಟು ಚೆನ್ನಾಗಿತ್ತು. ಶಿಶಿರನ ಪ್ರೀತಿಯನ್ನ ಒಪ್ಪಿಕೊಳ್ಳೋಕೆ, ಮುಂದಕ್ಕೆ ಬಾಗಿ ಅವನ ಮೃದುವಾದ ಕಣ್ಣು ಚುಂಬಿಸೋಕೆ ಇಷ್ಟು ದಿನ ಬೇಕಾಗುತ್ತಿದ್ದವಾ? ಮೊದಲು ಬದುಕು ಸರಿಯಾಗಲಿ. ಕಾರಿನ ಇಗ್ನಿಷನ್ ತಿರುವಿದಳು. ಕನಕಪುರದ ರಸ್ತೆಯಲ್ಲಿ ಮರ್ಸಿಡೀಸ್ ಹೊಸ ವೇಗದೊಂದಿಗೆ ಬೆಂಗಳೂರು ನಗರದ ಕಡೆಗೆ ಚಲಿಸತೊಡಗಿತು. ಶಿಶಿರ ಮತ್ತೆ ಮಾತನಾಡಲಿಲ್ಲ. ಅವಳು ಅವನನ್ನ ಮಾತಿಗೆ ಎಳೆಯಲಿಲ್ಲ. ಶ್ರಾವಣಿಯ ಬಂಗಲೆಯ ಮುಂದೆ ಕಾರು ನಿಂತಾಗ ಮೂರನೇ ಜಾವ ಮುಗಿಯುವ ಹೊತ್ತು. ಅವನು ಒಂದು ಗುಡ್ ಬಾಯ್ ಕೂಡ ಹೇಳದೆ ಮರ್ಸಿಡೀಸ್ನ ಬಾಗಿಲನ್ನ ಸದ್ದಾಗದಂತೆ ತೆರೆದುಕೊಂಡು ಕತ್ತಲಲ್ಲಿ ಮನೆಯ ಪಕ್ಕದ ಬಯಲಿನ ಕಡೆಗೆ ನಡೆದು ಹೋದ. ಕೊಂಚ ಹೊತ್ತಿನ ನಂತರ ಶ್ರಾವಣಿಯ ಕೋಣೆಯಲ್ಲಿ ದೀಪ, ಅವಳ ಸ್ಟೀರಿಯೋದಲ್ಲಿ ಹಾಡು.
ये ख्याल है मुझे रात दिन ये ख्याल है, वो नजर से मुझको।
ಮುಖೇಶ್ ಕರುಳು ದೇವಿಕೊಂಡು ಬರುವಂತೆ ಹಾಡುತ್ತಿದ್ದ. ನಾನು ಅದೊಂದೇ ನರಳಿಕೆಯಲ್ಲಿ ಹಗಲಿರುಳು ಬೇಯುತ್ತೇನೆ. ಯಾವತ್ತೋ ಒಂದು ದಿನ ನಿನ್ನ ಕಣ್ಣಿಂದ ನಾನು ಜಾರಿ ಹೋಗುವುದಿಲ್ಲ ತಾನೆ? ಕತ್ತಲಲ್ಲಿ ಶಿಶಿರನ ಮೃದು ಕಣ್ಣು ಸಣ್ಣಗೆ ನಕ್ಕವು. ಶ್ರಾವಣಿ ಒಲ್ಲದ ಮನಸ್ಸಿನಿಂದಲೇ ದೀಪ ಆರಿಸಿದಳು. ದೂರದಲ್ಲೆಲ್ಲೋ ಚಿರಂತನ ಬೈಕು ಗುರುಗುಟ್ಟುತ್ತಿತ್ತು. ಅವಳು ಎಂದಿನಂತೆಯೇ ಎದ್ದಳು. ಸ್ನಾನ, ಶ್ಲೋಕ, ಯೋಗ, ಅಪ್ಪನ ಫೋಟೋ ಮುಂದೆ ಎರಡು ನಿಮಿಷದ ಮೌನ ನಿಲುಗಡೆ. ರಾತ್ರಿ ಇಡೀ ನಿದ್ರೆಗೆಟ್ಟ ಕಾರಣಕ್ಕೆ ಕಣ್ಣು ಕೊಂಚ ಕೆಂಪಡರಿದಂತಾಗಿದ್ದರಾದರೂ ಶ್ರಾವಣಿಯ ಮುಖದ ಕವಳಿಕೆಗಳಲ್ಲಿ ಯಾವುದೋ ಚೇತೋಹಾರಿತನವಿತ್ತು. ಸ್ವಲ್ಪ ಹೊತ್ತು ಮನೆಯ ಹಿಂದಿನ ತೋಟದಲ್ಲಿ ಸುತ್ತಾಡಿದಳು. ಕೆಲಸದವರನ್ನ ತಾನೇ ಮಾತನಾಡಿಸಿದಳು. ಸರಸರನೆ ಮನೆಯೊಳಕ್ಕೆ ಬಂದು ಅಮ್ಮನ ಸಿತಾರ್ ಒರೆಸಿಟ್ಟಳು. ಅಡುಗೆ ಮನೆಗೆ ಹೋಗಿ ಎರಡು ಬಿಸಿಯಾದ ಕಾಫಿ ಮಾಡಿ ಟ್ರೇನಲ್ಲಿ ಇಟ್ಟುಕೊಂಡು ಶ್ರಾವಣಿ ಹೊರಬರುವ ಹೊತ್ತಿಗಾಗಲೇ ಅಮ್ಮ ದೇವರ ಮನೆಯಿಂದ ಹೊರಬಿದ್ದು ಎಂದಿನಂತೆ ಸೋಫಾದ ಮೇಲೆ ಸ್ಥಾಪಿತಳಾಗಿದ್ದಳು. ಕಣ್ಣುಗಳಲ್ಲಿ ಅದೇ ನಿರ್ಭಾವುಕತೆ, ಗೋಡೆ ದಿಟ್ಟಿಸುವ ಮಂಕುತನ, ಪಕ್ಕಕ್ಕೆ ಬಂದು ಕುಳಿತ ಶ್ರಾವಣಿಯನ್ನ ಗಮನಿಸಲೇ ಇಲ್ಲವೆಂಬಂತಹ ನಿರಾಸಕ್ತಿ. ಅಮ್ಮ ನಾಟಕ ಮಾಡುತ್ತಿದ್ದಾಳೆ. ಆಕೆಗೆ ಅದು ಅಭ್ಯಾಸವಾಗಿ ಹೋಗಿದೆ. ಅದು ನಾಟಕವೆಂಬುದು ತನಗೆ ಗೊತ್ತಾದ ಮೇಲೂ ಅದನ್ನೇ ಮುಂದುವರೆಸುತ್ತಿದ್ದಾಳೆ. ಎಲ್ಲೋ ಬಾಯಿ ತಪ್ಪಿ ಹೇಳಬಾರದನ್ನೆಲ್ಲ ಹೇಳಿಬಿಡುತ್ತೇನೆ ಎಂಬ ಹೆದರಿಕೆಯ? ಶ್ರಾವಣಿ ಅಮ್ಮನ ಕೈಗೊಂದು ಕಪ್ಪು ಕೊಟ್ಟಳು. ಕಾಫಿ ಹಬೆಯಾಡುತ್ತಿತ್ತು.
ಅಮ್ಮ, ರಿಲ್ಯಾಕ್ಸ್ ಆಗು. ನೀನು ಅಂದುಕೊಂಡಿರೋದಕ್ಕಿಂತ ತುಂಬ ವಿಷಯಗಳು, ವಿವರಗಳು ನನಗೆ ಗೊತ್ತಿವೆ. ಅರ್ಥ ಮಾಡಿಕೊಳ್ಳೋದಿರೋ ಅಷ್ಟು ಇನ್ಸೆನ್ಸಿಟಿವ್ ಹುಡುಗಿ ನಾನಲ್ಲ. ಮೊದಲಿನ ಥರಾನೇ ಹಾಯಾಗಿ ಇದ್ದುಬಿಡು. ಮಾಡದ ಕೊಲೆಗೆ, ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಡೋದು ಇಲ್ಲ. ಬದುಕು ನಿನ್ನನ್ನು ಹೇಗೆ ನಡೆಸಿಕೊಂಡಿರಬಹುದು ಅಂತ ನಾನು ಊಹಿಸಿಕೋಬಲ್ಲೆ. ಹೇಳಬೇಕು ಅನಿಸಿದ್ದನ್ನ ಯಾವ ಆತಂಕವೂ ಇಲ್ಲದೆ ಯಾವತ್ತಾದರೂ ಹೇಳ್ಕೊ. ಹೇಳಬಾರ್ದು ಅಂತ ತೀರ್ಮಾನ ಮಾಡಿದ್ದನ್ನ ನಾನು ಯಾವತ್ತೂ ಕೆದಕಿ ಕೇಳೋದಿಲ್ಲ. ಅಪ್ಪ ತೀರಿ ಹೋಗೋಕೆ ಮುಂಚೆ ನಿನ್ನನ್ನು ಎಷ್ಟು ಪ್ರೀತಿಸ್ತಾ ಇದ್ದೆನೋ ಇವತ್ತಿಗೂ ಅಷ್ಟೇ ಪ್ರೀತಿಸ್ತೀನಿ. Have your coffee. ದೇವತೆಗಳು ಮಾತ್ರ ಕುಡಿಯೋ ಅಂಥದ್ದು ಅಂದವಳೆ ಸಣ್ಣಗೆ ನಕ್ಕಳು. ತಾಯಿ ಕಣ್ಣಲ್ಲಿ ನೀರು. ಶ್ರಾವಣಿ ಆಫೀಸಿಗೆ ಹೊರಡೋ ಹೊತ್ತಿಗೆ ಅಮ್ಮನ ಕೋಣೆಯಿಂದ ಸಿತಾರ್ ಕೇಳಿ ಬರ್ತಾ ಇತ್ತು. ಅವತ್ತು ಮಧ್ಯಾಹ್ನ ವಳ್ಳಿಯನ್ನ ಪವರ್ ಟವರ್ಸ್ನ ತನ್ನ ಚೇಂಬರಿಗೆ ಕರೆದು ಅವಳೊಂದಿಗೆ ಕುಳಿತು ಊಟ ಮಾಡಬೇಕೆಂದು ನಿರ್ಧರಿಸಿಕೊಂಡೇ ಮೆಟ್ಟಿಲುಗಳನ್ನ ಇಳಿತಾ ಇದ್ಲು ಶ್ರಾವಣಿ. ಕತೆಗೆ ತಿರುವು ದೊರಕತೊಡಗಿತ್ತು. ಸನ್ನಿವೇಶ ಬದಲಾಗ್ತಾ ಇದೆ. ಅವಳಿಗೆ ಗೊತ್ತು, ಮನೆಯಲ್ಲಿನ ಯಾವ ಸಮಸ್ಯೆಗಳೂ ಬಗೆಹರಿದಿರಲಿಲ್ಲ. ಆದರೂ ಯಾಕೋ ಮನಸ್ಸು ತಿಳಿಯಾದಂತಾಗಿತ್ತು. ಕೊಲೆಯ ವಿಷಯವಾಗಲಿ, ಗಿರಿ ಅಂಕಲ್ನೊಂದಿಗಿನ ಬಾಂಧವ್ಯದ ಕುರಿತಾಗಿಯಾಗಲಿ, ತಾನು ಯಾರ ಮಗಳು ಎಂಬುದರ ಬಗ್ಗೆ ನೀಡಬೇಕಿದ್ದ ವಿವರಣೆಯ ಕುರಿತಾಗಿಯಾಗಲಿ ಅಮ್ಮ ಏನನ್ನೂ ಹೇಳಿರಲಿಲ್ಲ. ಯಾವುದನ್ನೂ ತುಟಿಬಿಚ್ಚಿ ಮಾತನಾಡಿರಲಿಲ್ಲ. ಆದರೆ ಅವತ್ತು ತಾನಾಗಿ ಕಾಫಿ ಮಾಡಿಕೊಟ್ಟು, ಅಮ್ಮ ರಿಲ್ಯಾಕ್ಸ್ ಆಗು, ಯಾವುದಕ್ಕೂ ದುಗುಡ ಬೇಡ, ನೀನು ಮೊದಲಿನ ಥರಾನೇ ಇದ್ದು ಬಿಡು, ನಾನು ನಿನ್ನ ಅವತ್ತಿನಷ್ಟೇ ಇವತ್ತೂ ಪ್ರೀತಿಸ್ತೀನಿ ಅಂತ ಹೇಳಿದ ದಿನದಿಂದ ಅಮ್ಮನ ವರ್ತನೆ ಬದಲಾಗಿತ್ತು. ಕಣ್ಣುಗಳಲ್ಲಿದ್ದ ಶೂನ್ಯ ಮತ್ತು ದುಃಖದ ಕವಳಿಕೆಗಳಲ್ಲಿ ಕದಲುತ್ತಿದ್ದ ಗಿಲ್ಟ್ ಎರಡೂ ಮರೆಯಾಗಿದ್ದವು. ಆಗಾಗ ಆಕೆಯ ಕೋಣೆಯಿಂದ ಸಿತಾರ್ನ ಸದ್ದು ಕೇಳಿಬರುತ್ತಿತ್ತು. ಕೆಲವೊಮ್ಮೆ ಸಂಜೆ ತಾನು ಮನೆಯಲ್ಲಿರದ ವೇಳೆಯಲ್ಲಿ ಅಮ್ಮ ಗಿರಿಬಾಬುವಿನ ಮನೆಯ ತನಕ ಹೋಗಿ ಬರುತ್ತಾಳೆಂದು, ಮತ್ತೆ ಕೆಲಬಾರಿ ಅವರಿಬ್ಬರೂ ಬಂಗಲೆಯ ಹಿಂದಿನ ವಿಶಾಲ ಬಯಲಿನಲ್ಲಿ ಹರಟುತ್ತಾ ವಾಕ್ ಮಾಡುತ್ತಾರೆಂದು ಮನೆಗೆಲಸದವರಿಂದ ಶ್ರಾವಣಿಗೆ ಗೊತ್ತಾಗುತ್ತಿತ್ತು. ಶ್ರಾವಣಿ ಮೊದಲಾಗಿದ್ದರೆ ಅದನ್ನ ಪ್ರತಿಭಟಿಸುತ್ತಿದ್ದಳೇನೋ. ಆದರೆ ಅವತ್ತು ರಾತ್ರಿ ಶಿಶಿರನೊಂದಿಗೆ ಕಾರಿನಲ್ಲಿ ಕುಳಿತು ಮಾತನಾಡಿ ಬಂದಾಗಿನಿಂದ ಅವಳು ತಾಯಿಯನ್ನ ನೋಡುವ ದೃಷ್ಟಿಕೋನವೇ ಬದಲಾಗಿ ಹೋಗಿತ್ತು. ಅಮ್ಮಂದಿರನ್ನ ನಾವು ಎಷ್ಟೇ ಗೌರವಿಸಿದರೂ ಅವರಿಗೊಂದು ಖಾಸಗಿಯಾದ ಬದುಕು ಅಂತ ಇರ್ತದೆ, ವಾಂಛೆಗಳು ಇರ್ತವೆ, ಕಾಮನೆಗಳಿರ್ತವೆ. ಅವರು ಸತ್ತು ಹೋಗೋ ತನಕ ಕೇವಲ ಅಮ್ಮನದೇ ರೋಲ್ ಪ್ಲೇ ಮಾಡ್ತಾ ಇರ್ಬೇಕಾ? ಶಿಶಿರ್ ಚಂದ್ರ ಬದುಕಿನ ಮೂಲಭೂತ ಕಲ್ಪನೆಗಳ ಬುನಾದಿಯೇ ಅಲ್ಲಾಡಿ ಹೋಗುವಂತಹ ಪ್ರಶ್ನೆ ಕೇಳಿದ್ದ. ಅಮ್ಮನನ್ನ ನೋಡಬೇಕಾದ ತನ್ನ ಒಳಗಣ್ಣು ತೆರೆಸಿದ್ದ.
ಈಗಂತೂ ಶ್ರಾವಣಿಯ ಕಣ್ಣುಗಳಿಗೆ ಅಮ್ಮ ಮೃಣಾಲಿನಿಯಾಗಿ ಕಾಣತೊಡಗಿದ್ದಳು. ಅವಳ ಅಮಾಯಕತೆ ಇಷ್ಟವಾಗುತ್ತಿತ್ತು. ಗೊಂದಲ ಕಳೆದು ಹೋಗಿ ನಿರಾತಂಕಗೊಂಡ ಮುಖ ಇಷ್ಟವಾಗುತ್ತಿತ್ತು. ಗಿರಿ ಅಂಕಲ್ ಜೊತೆಯಲ್ಲಿ ಅಮ್ಮ ವಾಕಿಂಗ್ ಹೋಗುತ್ತಿದ್ದಾಳೆಂದು ಗೊತ್ತಾದ ದಿನ ತಾರುಣ್ಯಕ್ಕೆ ಬಂದ ಮಗಳು ಯಾರನ್ನೋ ಪ್ರೀತಿಸಿದ್ದಾಳೆ ಎಂಬ ಸುದ್ದಿ ಕೇಳಿ ತಾಯಿಗೆ ಅದೊಂದು ಆತಂಕ ತುಂಬಿದ ಆನಂದವಾಗುತ್ತದಲ್ಲ, ಅದರ ಪೈಕಿ ಶ್ರಾವಣಿಗೆ ಆನಂದ ಮಾತ್ರ ಆಗಿತ್ತು. ಅದರಲ್ಲಿ ತಪ್ಪೇನಿದೆ? ಅಮ್ಮ ಸಂತೋಷವಾಗಿ ಇನ್ನು ಮೇಲಾದರೂ ಬದುಕಲಿ ಅಂದ್ಕೊಂಡ್ಳು. ಅವತ್ತು ರಾತ್ರಿ ಅದೇಕೋ ತುಂಬಾ ಹೊತ್ತು ಎದ್ದಿರಲು ಅವಳಿಗೆ ಆಗಲಿಲ್ಲ. ಓದಬೇಕು ಅಂತ ಎತ್ತಿಟ್ಟುಕೊಂಡ ಟೆಕ್ಸ್ಟ್ ಬುಕ್ನಿಂದ ಒಂದು ಪುಟವನ್ನು ಓದಿ ಮುಗಿಸಲಾಗಲಿಲ್ಲ. ಕೋಣೆಯ ದೊಡ್ಡ ಕಿಟಕಿ ತೆರೆದಿಟ್ಟು ಎಲ್ಲ ದೀಪ ಆರಿಸಿ ಪೂರ್ತಿ ಕತ್ತಲು ಮಾಡಿಕೊಂಡು ಆತನಕ ಧರಿಸಿದ್ದ ತೆಳುವಾದ ಗೌನನ್ನ ಬಿಚ್ಚಿ ಹಾಕಿ ಮಲಗಿಬಿಟ್ಟಳು. ಚಿಕ್ಕವಳಿದ್ದಾಗ ಮಾತ್ರ ಹೀಗೆ ಎಲ್ಲ ಬಿಚ್ಚಿ ಬಿಸುಟು ನಿರಾತಂಕವಾಗಿ ಮಲಗುತ್ತಿದ್ದೆ ಅಂತ ನೆನಪಾಯಿತು. ಸುತ್ತ ಕೆಡವಿಕೊಂಡಿದ್ದ ಸೊಳ್ಳೆ ಪರದೆಯ ಫ್ರಿಲ್ಗಳನ್ನೇ ಬೆರಳ ಅಂಚಿನಲ್ಲಿ ತಾಕುತ್ತಾ ಸುಮ್ಮನೆ ತನ್ನಲ್ಲೇ ಮುಗುಳ್ನಗುತ್ತಾ ಶ್ರಾವಣಿ ನಿದ್ದೆಗೆ ಜಾರಿದ್ದಳು. ಬೆಳಗ್ಗೆ ಎದ್ದಾಗ ಮದ್ದು ಭಾನುವಾರದ ಎಂಟು ಗಂಟೆಯ ಎಳೆ ಬಿಸಿಲು ಕೋಣೆಯ ಅಂಚುಗಳಲ್ಲಿ ನಗುತ್ತಿತ್ತು. ಬಿಚ್ಚಿ ಹಾಕಿದ ಗೌನು ತೊಟ್ಟು ಕಪಾಟಿನಿಂದ ಟವೆಲ್ಲು, ಉಡುಪು ಮುಂತಾದವುಗಳನ್ನು ಜೋಡಿಸಿಕೊಂಡು ಕೋಣೆಯಲ್ಲೇ ಇದ್ದ ಬಾತ್ರೂಮಿನ ಕಡೆಗೆ ಸ್ನಾನಕ್ಕೆಂದು ಅವಳ ಹೆಜ್ಜೆ ಹಾಕುತ್ತಿದ್ದರೆ ಯಾರೋ ಬಾಗಿಲು ಬಡಿದ ಸದ್ದು. ಕೆಲಸದವರ್ಯಾರು ಹಾಗೆ ತಾನು ಕರೆಯದ ಹೊರತು ಮಹಡಿಗೆ ಬಂದು ಬಾಗಿಲು ಬಡಿಯೋದಿಲ್ಲ. ತೀರಾ ಅವಶ್ಯಕವಿದ್ದರೆ ಏನನ್ನಾದರೂ ಹೇಳಲು ಇಂಟರ್ಕಾಮ್ ಇದೆ. ಚಿಕ್ಕವಳಿದ್ದಾಗಿನಿಂದ ಹೀಗೆ ಮಹಡಿಯ ಮೆಟ್ಟಿಲು ಹತ್ತಿ ಬಂದು ಬಾಗಿಲು ತಟ್ಟುತ್ತಿದ್ದ ಏಕೈಕ ವ್ಯಕ್ತಿ ಅಂದರೆ ಗಿರಿ ಅಂಕಲ್. ಆದರೆ ಆತ ಇತ್ತೀಚೆಗೆ ತಾನು ಮನೆಯಲ್ಲಿ ಇರುವಾಗ ಅಪ್ಪಿತಪ್ಪಿ ಕೂಡ ಇತ್ತ ಬರೋದಿಲ್ಲ. ಹಾಗಾದರೆ ಅಮ್ಮ ಬಂದಳಾ? ಆಕೆ ಹೀಗೆ ತನ್ನ ಕೋಣೆ ತನಕ ಬಂದು ಯಾವ ಕಾಲವಾಯಿತು ಅಂದುಕೊಳ್ಳುತ್ತಾ ರೂಮಿನ ಬೋಲ್ಟಿಗೆ ಕೈಯಿರಿಸಿ ಯಾರು ಅಂದಳು. ಅಮ್ಮ. ನಿರೀಕ್ಷೆ ಮಾಡಿದ ಉತ್ತರವೇ ಬಂದಿತ್ತು. ಬಾಗಿಲು ತೆರೆದ ಶ್ರಾವಣಿಗೆ ಕಾಣಿಸಿದ್ದು ಕಂಚಿನ ಅಗಲ ಬಾಯಿಯ ಪಾತ್ರೆಯೊಂದರಲ್ಲಿ ಹಿತವಾಗಿ ಬೆಚ್ಚಗೆ ಕಾಯಿಸಿದ ಹರಳೆಣ್ಣೆ, ಮತ್ತೊಂದು ಕೈಯಲ್ಲಿ ಪುಟ್ಟ ಪಾತ್ರೆಯ ತುಂಬ ಕಲಸಿ ತಂದಿದ್ದ ಸೀಗೆಕಾಯಿ ಹಿಡಿದುಕೊಂಡು ನಿಂತ ಅಮ್ಮ ಮೃಣಾಲಿನಿ. ತಲೆಗೆ ಎಣ್ಣೆ ನೀರು ಹಾಕ್ತೀನಿ, ಯಾವ ಕಾಲವಾಗಿ ಹೋಯ್ತು ಅನ್ನುತ್ತಾ ಶ್ರಾವಣಿಯನ್ನ ತಳ್ಳಿಕೊಂಡೇ ಒಳಬಂದಳು ಅಮ್ಮ. ಬೇಡವೆನ್ನಲು ಮನಸ್ಸಾಗಲಿಲ್ಲ. ಪಾತ್ರೆಗಳೆರಡನ್ನೂ ಅಲ್ಲಿದ್ದ ಸ್ಟೂಲಿನ ಮೇಲಿಟ್ಟು ತಾನೇ ಕಿಟಕಿಗಳನ್ನೆಲ್ಲ ಹಾಕಿದಳು. ಕರ್ಟನ್ ಎಳೆದಳು. ಶ್ರಾವಣಿಯ ಗೌನ್ನ ಲೇಸ್ಗಳನ್ನ ಭುಜದ ಅಡಿಯಿಂದ ಬಿಚ್ಚಿ ಸ್ಟೂಲಿನ ಮೇಲೆ ಅರೆನಗ್ನಳಾಗಿ ಕೂರಿಸಿ ಇನ್ನಿಲ್ಲದ ಮಮಕಾರದಿಂದ ಉಗುರು ಬೆಚ್ಚನೆಯ ಹರಳೆಣ್ಣೆಯನ್ನ ನೆತ್ತಿಗೆ ಹಚ್ಚತೊಡಗಿದಳು.
ಅಮ್ಮನ ಕಣ್ಣು ತನ್ನ ಅರೆಬೆತ್ತಲೆ ಭುಜ, ಬೆನ್ನು, ಅರ್ಧ ಎದೆ, ಕೈಕಾಲು, ಕೆನ್ನೆಗಳ ಮೇಲೆ ಸರಸರಣೆ ಸರಿದಾಡುತ್ತಿವೆ ಅನ್ನಿಸಿತು ಶ್ರಾವಣಿಗೆ. ಆಕೆ ತಲೆಗೆ ಎಣ್ಣೆ ತಟ್ಟುವ, ಹಿತವಾಗಿ ತಿಕ್ಕುವ, ಬೆರಳಲ್ಲೇ ತಪತಪನೆ ಬಡಿಯುವ, ಅಂಗೈಯಲ್ಲಿ ಭುಜ ನೀವುವ, ನೀಳ ತಲೆಗೂದಲನ್ನ ಸಣ್ಣಗೆ ಹಿಂಡಿ ಅದೆಲ್ಲ ಎಣ್ಣೆ ಮತ್ತೆ ಬೆನ್ನ ಬಯಲಿಗೆ ಸವರುವ, ಅದೆಲ್ಲ ಕ್ರಿಯೆಯಲ್ಲೂ ಶ್ರಾವಣಿಗೆ ತಾಯಿಯ ಮಮತೆ ಅರ್ಥವಾಗುತ್ತಿತ್ತು. ತಾಯಿ ಸ್ಪರ್ಶಕ್ಕೆ ಅದೆಂತಹ ಅಗಾಧ ಶಕ್ತಿ ಇರುತ್ತದಲ್ಲ ಅಂದುಕೊಳ್ಳುತ್ತಿರುವಾಗಲೇ ಈಗ ಬಂದೆ ಅನ್ನುತ್ತಾ ಅಮ್ಮ ಮಹಡಿಯ ಮೆಟ್ಟಿಲುಗಳನ್ನ ಇಳಿದು ಕೆಳಮನೆಗೆ ಹೋದಳು. ವಾಪಸು ಬಂದವಳ ಕೈಯಲ್ಲಿ ಇದ್ದುದು ಅರ್ತಿ. ಆಂಧ್ರ ಪ್ರದೇಶದ ಹೆಂಗಸರಿಗೆ ಮಾತ್ರ ಅರ್ತಿ ಎಂದರೆ ಏನೆಂದು ಗೊತ್ತಿರಲು ಸಾಧ್ಯ. ಅಂಟವಾಳದೊಂದಿಗೆ ಬೆರೆಸಿದ ಅದೊಂದು ತೆರನಾದ ಸುಗಂಧ. ಮೊದಲು ಎಣ್ಣೆಯಲ್ಲಿ ತೊಯ್ದ ತಲೆಗೆ ನೀರು ಸುರಿಯಬೇಕು. ಆಮೇಲೆ ಸೀಗೆ, ಎರಡೆರಡು ಬಾರಿ ಸೀಗೆ ತಿಕ್ಕಿ ತಲೆಯ ಜಿಡ್ಡು ತೊಳೆಯಬೇಕು. ಮತ್ತೆರಡು ಬಾರಿ ಬರೀ ನೀರಿನಲ್ಲಿ ಅಭ್ಯಂಜನ. ತಲೆಯೆಲ್ಲ ಹಗುರಾಗಿ ಮೈಗೆಲ್ಲ ಹಿತವೆನ್ನಿಸಿ ಮಗಳು ಅದೇ ಮೈಮರವಿನಲ್ಲಿ ಕುಳಿತಿರುವಾಗ ಅರೆಗತ್ತಲ ಬಚ್ಚಲಿನಲ್ಲಿ ನಿಧಾನವಾಗಿ ಅವಳ ತಲೆ, ಕತ್ತು, ಭುಜ, ಬೆನ್ನ ಪೀಠ, ಕಾಲು, ಕೈ, ಸೊಂಟ, ಹೊಕ್ಕಳು, ಹೊಟ್ಟೆ ಎಲ್ಲೆಡೆಗೂ ಅಂಟವಾಳ ಬೆರೆತ ಅರ್ತಿ ಹಚ್ಚಬೇಕು. ತುಂಬಾ ಉಜ್ಜಬಾರದು, ಕಡಿಮೆ ಉಜ್ಜಿದಷ್ಟು ಹಿತ. ತುಂಬಾ ಬಿಸಿನೀರು ಸುರಿಯಬಾರದು. ಸ್ನಾನದ ಕೊನೆಯಲ್ಲಿ ಉಗುರು ಬೆಚ್ಚಗಿನ ನೀರೇ ಚೆಂದ. ಇಡೀ ದೇಹಕ್ಕೆ ಚಿಕ್ಕ ತಂಬಿಗೆಯಲ್ಲಿ ಇಷ್ಟಿಷ್ಟೇ ನೀರು ಸುರಿಯುತ್ತಾ ಹಚ್ಚಿದ ಅರ್ತಿಯನ್ನೆಲ್ಲ ನಿಧಾನವಾಗಿ ತೊಳೆದುಬಿಟ್ಟರೆ ಮಗಳ ಬಂಗಾರದ ಮೈಬಣ್ಣಕ್ಕೆ ಪುಟವಿಕ್ಕಿದಂತೆ. ಚೆನ್ನಾಗಿ ಬಿಳಿ ಟರ್ಕಿ ಟವಲಿನಲ್ಲಿ ಮೈಯೊರೆಸಿ ಸಣ್ಣ ಬಿಸಿಲಿನ ಸೆಳಕುಗಳಲ್ಲಿ ನಿಲ್ಲಿಸಿ ತಲೆ ಒರೆಸುತ್ತಿದ್ದರೆ ಮಗಳು ಗಂಧರ್ವ ಕನ್ನಿಕೆ. ಹಾಗೆ ಮನಸಾರೆ ನೀರೆರಿಸಿಕೊಂಡ ದಿನ ಮಧ್ಯಾಹ್ನದ ಹೊತ್ತಿಗೆ ಹೊಟ್ಟೆ ತುಂಬ ಉಂಡು ಮಲಗಿಬಿಟ್ಟರೆ ಹೊದ್ದ ಹೊದಿಕೆಯ ತುಂಬ ಸೀಗೆ, ಅಂಟವಾಳ, ಅರ್ತಿ ಬೆರೆದ ದಿವ್ಯ ಘಮ. ಆಂಧ್ರದ ಹೆಂಗಸರು, ಅದರಲ್ಲೂ ಗೋದಾವರಿ ತೀರದ ಹೆಂಗಸರು ಅಂತಹ ಮಧ್ಯಾಹ್ನಗಳಲ್ಲೇ ಅಲ್ಲವೇ ಹೊದ್ದ ಹೊದಿಕೆಯಲ್ಲಿ ಮಿಡೀ ನಾಗರದಂತೆ ಕೊಸರಿ ಗಂಡನಿಗಾಗಿ ಕೈಚಾಚುವುದು. ರಾತ್ರಿಯಾದಂತೆಲ್ಲ ಅರ್ತಿಯ ಘಮ ಮಲಗುವ ಮನೆಯ ತುಂಬ ಆವರಿಸಿಕೊಳ್ಳುತ್ತದೆ. ಮಗಳು ಯಾವಾಗ ಅಂತಹ ಸಂಭ್ರಮಕ್ಕೆ ಸಜ್ಜಾಗುವುದು? ಇನ್ನು ಕಾಯೋದು ಬೇಡ. ತೀರಿಕೊಂಡ ಒಂದೇ ವರ್ಷದಲ್ಲಿ ಮನೆಯಲ್ಲಿ ಮದುವೆ ನಡೆದರೆ ಆತ್ಮಕ್ಕೆ ಶಾಂತಿಯಾಗುತ್ತೆ ಅಂತಾರೆ. ಮದುವೆ ಮಾತು ಆಡ್ಬಿಡೋಣ ಅಂದಳು ಅಮ್ಮ. ಕಂಗ್ರಾಟ್ಸ್. ನಾನು ಅದನ್ನೇ ಪ್ರಪೋಸ್ ಮಾಡೋಣ ಅಂತಿದ್ದೆ. ಇನ್ ಕಾಯೋದು ಬೇಡ, ನೀನು ಮದುವೆ ಆಗ್ಬಿಡು. ತುಂಬ ದೊಡ್ಡ ಸಮಾರಂಭ ಅಂತ ಆಗಬೇಕಿಲ್ಲ. ಗೊತ್ತಿರೋರ್ಗೆ, ಗೊತ್ತಾಗಬೇಕಾದವ್ರಿಗೆ ಗೊತ್ತಾದರೆ ಸಾಕು. ಮದುವೆ ಮಾತು ಆಡ್ಬಿಡು.
ಅಂದುಬಿಟ್ಟಳು ಶ್ರಾವಣಿ. ಮಗಳ ಬೆನ್ನ ಒರೆಸುತ್ತಿದ್ದ ಮೃಣಾಲಿನಿಯ ಕೈಗಳು ಸ್ತಂಭೀಭೂತವಾದವು. ಆ ಕೋಣೆಯಲ್ಲಿ ನೆಲೆಸಿದ್ದು ಒಡೆಯಲಾಗದ ಪ್ರಚಂಡ ಮೌನ. ತಾನು ಬಯಸಿದ್ದು ಮಗಳ ಮದುವೆಯ ಮಾತುಕತೆ ಆರಂಭವಾಗಲಿ ಎಂಬುದನ್ನ. ಮಗಳು ಬೇರೆಯದೇ ಧಾಟಿಯಲ್ಲಿ ಮಾತನಾಡುತ್ತಿದ್ದಾಳೆ. ಜಗತ್ತಿನಲ್ಲಿ ಯಾವ ಮಗಳು ತನ್ನ ತಾಯಿಯ ಮದುವೆಯ ಕುರಿತು ಹೀಗೆ ಮಾತನಾಡಲು ಸಾಧ್ಯ? ಮಗಳ ದನಿಯಲ್ಲಿ ವ್ಯಂಗ್ಯವಿದೆಯಾ? ಮೃಣಾಲಿನಿ ಅವಳನ್ನೇ ನೋಡಿದಳು. ಶ್ರಾವಣಿಯ ಕಣ್ಣಲ್ಲಿ ಕಪಟವಿರಲಿಲ್ಲ. ಇಷ್ಟು ವರ್ಷ ಸಂಸಾರ ಮಾಡಿದ್ದು ಹೌದು, ಯಾವತ್ತೂ ಪ್ರೀತಿಸದ ಗಂಡನೊಂದಿಗೆ ಇಷ್ಟು ವರ್ಷ ಮನಸ್ಸು ಬೆರೆತಿದ್ದಿದ್ದು ಹೌದು, ಗಂಡನಲ್ಲದ ಆತ್ಮೀಯನೊಂದಿಗೆ ಯಾವತ್ತಾದರೂ ಅಂಗೈ ಅಗಲದಷ್ಟು ಸುಖ ಕಂಡೆಯ ಜೀವವೇ? ಬದುಕು ಹೀಗೆ ಕೊರಡ್ಕೆ? ಮಗಳಾಗಿ ನಾನು ಹೇಳುತ್ತಿದ್ದೇನೆ ಕೇಳು. ಬದುಕುವುದಕ್ಕಿನ್ನೂ ತುಂಬಾ ವರ್ಷಗಳಿವೆ, ಅರ್ಧ ಬದುಕೇ ಇದೆ. ಗಿರಿಬಾಬುವಿನೊಂದಿಗೆ ಮದುವೆಯ ಪ್ರಸ್ತಾಪ ಮಾಡು. I mean it, I wish it ಅಂದವಳೆ ವಾರ್ಡ್ರೋಬಿನಿಂದ ತನ್ನ ಜೀನ್ಸ್ ಪ್ಯಾಂಟ್ ಕೈಗೆತ್ತಿಕೊಂಡಳು. ಮೃಣಾಲಿನಿ ಏನೂ ಮಾತನಾಡಲಿಲ್ಲ. ಶ್ರಾವಣಿ ಕಡುನೀಲಿ ಜೀನ್ಸ್ ಮತ್ತು ಹಿಮಬಿಳುಪಿನ ಟಾಪ್ ಧರಿಸಿ ಬೆನ್ನ ಮೇಲೆ ದಟ್ಟ ಕೂದಲು ಹರವಿಕೊಂಡು ಪೋರ್ಟಿಕೋದಲ್ಲಿದ್ದ ಕಾರಿನತ್ತ ನಡೆ. ಭಾನುವಾರ ಅಂತ ಸ್ಪೆಷಲ್ ಆಗಿ ಅಡ್ಗೆ ಮಾಡಿದ್ದೆ, ಊಟಕ್ಕೆ ನಿಲ್ಲಲ್ವಾ? ಬಾಗಿಲಿಗೆ ಬಂದ ಮೃಣಾಲಿನಿ ಕೇಳಿದಳು. ಯಾಕೋ ದನಿಯಲ್ಲಿ ಪಸೆ ಇರಲಿಲ್ಲ. ತಿರುಗಿ ನಿಂತು ನೇರವಾಗಿ ಕಣ್ಣಲ್ಲೇ ನೋಡಿ ಮಾತನಾಡಿದರೆ ಅಮ್ಮನಿಗೆ ಮುಜುಗರವಾದೀತೆನ್ನಿಸಿ, ರಾತ್ರಿ ಬಂದು ಅದನ್ನೇ ಊಟ ಮಾಡ್ತೀನಿ ಆಯ್ತಾ? ನನ್ಗಿವತ್ತು ಫ್ರೆಂಡ್ಸ್ ನೋಡೋಕಿದೆ ಅಂದವಳೆ ಕಾರಿನ ಇಗ್ನಿಷನ್ ತಿರುವಿದಳು. ಸನ್ನಿವೇಶ ಬದಲಾಗ್ತಾ ಇದೆ. ಶಿಶಿರನಿಗಿಂತ ಬೆರಗಾದವಳು, ಎಕ್ಸೈಟ್ ಆದವಳು ಪ್ರಶಾಂತಿನಿ. ಮನೆಯೊಳಕ್ಕೆ ಬಂದ ಶ್ರಾವಣಿ ಹೊತ್ತು ತಂದ ಅರ್ತಿಯ ಘಮ ಹೆಂಗಸಾದ ತನಗೆ ಹುಚ್ಚು ಹಿಡಿಸುವಂತಿದೆ. ಶ್ರಾವಣಿ ಯಾವತ್ತಿಗಿಂತಲೂ ಸುಂದರಳಾಗಿ ಕಾಣುತ್ತಿದ್ದಾಳೆ. ಅಕ್ಕರೆಯಿಂದ ಓಡಿ ಬಂದ ಗೋಮತಿ ಸುಮ್ಮನೆ ಮುಟ್ಟಿದರೂ ಶ್ರಾವಣಿಯ ಬಂಗಾರು ಬಿಳುಪಿನ ದೇಹ ಕಂದುತ್ತದೇನೋ ಅನಿಸುವಂತಿದೆ. ಭಗವಂತ ಅದೆಷ್ಟು ಶ್ರದ್ಧೆಯಿಂದ ಈ ಹುಡುಗಿಯನ್ನ ಸೃಷ್ಟಿಸಿದ್ದಾನೋ ಅಂದುಕೊಳ್ಳುತ್ತಿದ್ದಂತೆಯೇ ಶಿಶಿರ್ಚಂದ್ರ ಹೊರಟು ನಿಂತ. ಇಬ್ಬರು ಮೊದಲೇ ಮಾತಾಡಿಕೊಂಡಿದ್ದರೇನೋ ಎಂಬಂತೆ ಪ್ರಶಾಂತಿನಿ ಕಾಫಿ ಮಾಡಿಕೊಡುತ್ತೇನೆಂದರೂ ಬೇಡವೆಂದರು. ಅವತ್ತು ಶಿಶಿರ್ ಕೆನೆ ಬಣ್ಣದ ಪ್ಯಾಂಟ್ ಧರಿಸಿದ್ದ. ಕಟ್ಟ ಕಡು ಪಾಚಿ ಹಸಿರಿನ ತುಂಬು ತೋಳಿನ ಅಂಗಿ. ತಲೆಗೂದಲು ಕೊಂಚ ಟ್ರಿಮ್ ಆಗಬೇಕಿತ್ತು ಅನಿಸುವಂತಿದ್ದವು. ಕೆನ್ನೆ ತುಂಬಾ ಕುರುಚಲು. ಕಾರಿನ ಕಡೆಗೆ ನಡೆಯುತ್ತಿದ್ದ ಅವರಿಬ್ಬರನ್ನು ಪ್ರಶಾಂತಿನಿ ಕಣ್ತುಂಬ ನೋಡಿದಳು. ಯಾವತ್ತಿಗಾದರೂ ಇದು ಫಲಿಸಿ ಇವರಿಬ್ಬರಿಗೂ ಒಂದು ಗೂಡು ಕಟ್ಟಿಕೊಳ್ಳುವಂತೆ ಆಗಲು ಸಾಧ್ಯವೇ? ಪವರ್ ಟವರ್ಸ್ನ ಒಡತಿ ಶ್ರಾವಣಿಯಲ್ಲಿ, ಟ್ಯಾನರಿ ರೋಡ್ ಶಾಂತಮ್ಮನ ಮಗ ಶಿಶಿರ್ಚಂದ್ರನೆಲ್ಲಿ? ತಾಯಂದಿರ ಕನಸುಗಳಿಗೂ ಈ ಸಮಾಜದ ಎಕನಾಮಿಕ್ಸಿಗೂ ಎಂದಾದರೂ ವೀಳ್ಯವಾಗಲು ಸಾಧ್ಯವೇ? ಪ್ರಶಾಂತಿನಿ ನಿಟ್ಟುಸಿರಾದಳು.
ಇವತ್ತು ನಾನ್ ಡ್ರೈವ್ ಮಾಡ್ತೀನಿ, ರೂಟು ನಾನೇ ಡಿಸೈಡ್ ಮಾಡ್ತೀನಿ, ಶ್ರಾವಣಿ ಸುಮ್ಮನೆ ಕುಳಿತಿರ್ತಾಳೆ ಅಂತ ನಾಟಕೀಯವಾಗಿ ನಗುತ್ತಾ ಹೇಳಿದ ಶಿಶಿರ್ ಬೆಂಜ್ನ ಸ್ಟೀರಿಂಗ್ ಹಿಡಿದುಕೊಂಡ. ಶ್ರಾವಣಿ ಸ್ವಲ್ಪ ಹೊತ್ತು ಮಾತ್ರ ಅವನ ಡ್ರೈವಿಂಗ್ನ ಸ್ಥಿರತೆ ಗಮನಿಸ್ತಾ ಇದ್ದವಳು ಆನಂತರ ಆ ಬಗ್ಗೆ ಮರೆತು ಹೋದಳು. ಶಿಶಿರ್ ಚಂದ್ರ ಕಾರನ್ನು ಕೂಡ ಆಗಷ್ಟೇ ಮಗುವಿಗೆ ಕೊಡಿಸಿದ ಆಟಿಕೆಯಂತೆ ನಾಜೂಕಾಗಿ ನಡೆಸಿಕೊಳ್ತಾನೆ. ಅವನು ಗಕ್ಕನೆ ಬ್ರೇಕ್ ಹಾಕೋದಿಲ್ಲ. ವಿಪರೀತ ವೇಗವಾಗಿ ಓಡಿಸಿ ಹಳ್ಳಕ್ಕೆ ಚಕ್ರವಿಳಿಸಿ ಕಾರು ಧಕ್ಕೆನ್ನಿಸಿ ಸಾರಿ ಅನ್ನೋದಿಲ್ಲ. ಕಿವಿ ಗಡಚಿಕ್ಕುವಂತೆ ಹಾರ್ನ್ ಮಾಡೋದಿಲ್ಲ. ಅಡ್ಡ ಬಂದ ಸೈಕಲ್ಲಿನವನ್ಯಾರನ್ನೋ ಕೆಟ್ಟ ಕೊಳಕಾಗಿ ಬೈಯೋದಿಲ್ಲ. ನಿಧಾನವಾಗಿ ಕೋಣನಕುಂಟೆಯಿಂದ ಹೊರಬೀಳುತ್ತಾನೆ. ಕಾರು ಬನಶಂಕರಿ ದೇಗುಲದ ಬೆನ್ನು ಬಳಸಿ ಮೂರು ರಸ್ತೆಗೆ ಪಾದ ತಾಕಿಸಿ ಉತ್ತರ ಹಳ್ಳಿಯ ಇಳುಕಾಲಿನ ಹಾದಿ ಹಿಡಿಯುತ್ತದೆ. ಆ ಹಾದಿಯ ಬಲಕ್ಕಿರುವ ಕೆರೆ, ಎಡದ ಕಣಿವೆ, ಏನೋ ಪ್ರಶ್ನೆ ಕೇಳುವಂತೆ ಆಕಾಶದ ಕಡೆಗೆ ಎದ್ದು ನಿಂತ ತೆಂಗಿನ ಮರಗಳಿದ್ದ ತೋಟ, ಪುಟ್ಟ ಪುಟ್ಟ ಬೆಟ್ಟ, ದೂರದ ಬೆಟ್ಟವೊಂದರ ಮೇಲೆ ಕೊಂಬೆಗಳಿಗೆಲ್ಲ ಗೆಜ್ಜೆ ಕಟ್ಟಿದ ಆಲದ ಮರ, ಒಂದು ಸೇತುವೆ, ಶ್ರೀಧರ ಗುಡ್ಡ, ಚೂರು ಬಲವಾಗಿ ಆಕ್ಸಿಲರೇಟರ್ ತುಳಿದರೆ ಕೆಂಗೇರಿಯ ಅಂಚು. ಶಿಶಿರ್ ಚಂದ್ರ ಯಾಕೋ ಮಾತಾಡುತ್ತಿಲ್ಲ. ಕಾರಿನ ಎಲ್ಲ ಕಿಟಕಿ ಗಾಜುಗಳನ್ನು ಏರಿಸಿದ್ದಾಗಿದೆ. ಸಣ್ಣದೊಂದು ಅಸ್ಪಷ್ಟ ಸದ್ದಿನೊಂದಿಗೆ ಏರ್ ಕಂಡೀಷನರ್ ಕೆಲಸ ಮಾಡುತ್ತಿದೆ. ಅವನು ಶ್ರಾವಣಿಯ ಕಡೆಗೆ ಒಂದೇ ಒಂದು ಸಲ ತಿರುಗಿ ನೋಡಿ ಮೈಸೂರು ರೋಡ್ನಿಂದ ಕೆಂಗೇರಿಯ ಒಳಕ್ಕೆ, ಅಲ್ಲಿಂದ ತಾವರೆಕೆರೆ ಕಡೆಗೆ ಹೋಗುವ ಪುಟ್ಟ ರಸ್ತೆಗೆ ಹೊರಳುತ್ತಾನೆ. ಭಾನುವಾರದ ಅರೆ ಬಿಸಿಲ ಮಧ್ಯಾಹ್ನ, ರಸ್ತೆಯಲ್ಲಿ ಕ್ಷೀಣ ಸಂಚಾರ. ಕೆಂಗೇರಿ ದಾಟಿದ ಸ್ವಲ್ಪ ಹೊತ್ತಿಗೆ ಬೆಂಗಳೂರೇ ಮುಗಿದು ಹೋಗುತ್ತೆ. ಶಿಶಿರ್ ಮಾತನಾಡ್ತಾ ಇಲ್ಲ. ಕೆಸೆಟ್ ಹಾಕುತ್ತೀನಿ ಅಂದರೆ ಅದನ್ನು ತಡೆಯುತ್ತಾನೆ. ತಾನೇ ಮಾತಾಡೋಣವೆಂದರೆ ವಿಷಯ ತೋಚುತ್ತಿಲ್ಲ. ಅವನಾದರೂ ಮಾತಾಡಬಾರ್ದೆ? ಅವನ್ ಯಾಕೆ ಮೌನಿ? ಇವತ್ತು ಪ್ರಪೋಸ್ ಮಾಡ್ತಾನ? ನಿನ್ನನ್ನ ಪ್ರೀತಿಸ್ತಾ ಇದ್ದೀನಿ ಶ್ರಾವಣಿ ಅಂದ್ಬಿಡ್ತಾನ? ಅವಳಿಗೆ ಗೊತ್ತು, ತಾನಿವತ್ತು ಉಳಿದೆಲ್ಲ ದಿನಗಳಿಗಿಂತ ಅದ್ಭುತವಾಗಿ ಕಾಣಿಸುತ್ತಿದ್ದಾಳೆ. ಶಿಶಿರ್ ಚಂದ್ರ ಇವತ್ತು ಸುಮ್ಮನಿರಲಾರ. ಅವನು ಪ್ರಪೋಸ್ ಮಾಡಿದ ತಕ್ಷಣ ತಾನು ಒಪ್ಕೊಳ್ಬೇಕಾ? ಇವತ್ತು ತಮ್ಮಿಬ್ಬರ ಮಧ್ಯೆ ಏನು ಸಂಭವಿಸಲಿದೆ? ಬದುಕು ಕರಾರುವಕ್ಕಾಗಿ ಹೊಸ ತಿರುವು ಪಡೆಯಲಿದೆಯಾ? ಶ್ರಾವಣಿ ಕೇಳಿಕೊಳ್ಳುತ್ತಿದ್ದಳು. Let stop here ಅಂದವನೇ ರಸ್ತೆ ಬದಿಯ ದಟ್ಟ ಹುಣಸೆ ಮರವೊಂದರ ಕೆಳಗೆ ಮರ್ಸಿಡಿಸ್ ನಿಲ್ಲಿಸಿ ಬಿಟ್ಟ ಶಿಶಿರ್ ಚಂದ್ರ. ಇಗ್ನಿಷನ್ ತಿರುವಿ ಕಾರು ಸ್ಥಗಿತಕ್ಕೆ ಬಂದ ಮರುಕ್ಷಣ ಅವನು ಕೆಳಕ್ಕಿಳಿದು ಬೀಸುತ್ತಿದ್ದ ಗಾಳಿಗೆ ಶ್ವಾಸಕೋಶ ತೆರೆದುಕೊಂಡವನಂತೆ ಕೊಂಚ ಹೊತ್ತು ನಿಂತುಬಿಟ್ಟ. ಅರ್ತಿಯ ಘಮ ಅವನ ಕಣ್ಣುಗಳಲ್ಲಿ ಬಚ್ಚಿಟ್ಟುಕೊಳ್ಳಲಾಗದಂತಹ ಮಾದಕತೆ ತಂದಿತ್ತು. ಯಾವ ಗಂಡಸೂ ತನ್ನ ನಿಗ್ರಹದಲ್ಲಿ ಇರಲಾರ. ಅರ್ತಿ ವಾಂಛೆಗಳ ಕಟ್ಟೆ ಒಡೆದು ಬಿಸಾಕುತ್ತದೆ. ಶ್ರಾವಣಿ ಕೈ ಚಾಚಿನಷ್ಟು ದೂರದಲ್ಲಿ ಕುಳಿತಿದ್ದಾಳೆ. ಅಸಲು ಮಾತೇ ಬೇಡ. ಸ್ಟೇರಿಂಗ್ ಹಿಡಿದ ಒಂದು ಕೈ, ಇನ್ನೊಂದು ಚಾಚಿದರೆ ತೆಕ್ಕೆಯಲ್ಲಿ ಇರುತ್ತಾಳೆ. ಆದರೆ ಚಾಚುವುದು ಹೇಗೆ?
ಶಿಶಿರ್ಚಂದ್ರನ ಕಾಮನೆಗಳಿಗೆ ಹೊಸ್ತಿಲು ಉದ್ಭವವಾಗೋದೇ ಅಲ್ಲಿ. ಇದು ಈಗ ಈ ಕ್ಷಣಕ್ಕೆ ತಿಂದು ಮುಗಿಸುವ ಭಕ್ಷ್ಯವಲ್ಲ. ಶ್ರಾವಣಿ ಒಪ್ಪಲೂಬಹುದು. ಒಪ್ಪಿದ ಮರುಕ್ಷಣ ತಾನು ಬೆಟ್ ಗೆಲ್ಲುತ್ತಾನೆ. ಚಿರಂತ್ನೊಂದಿಗೆ ಕಟ್ಟಿದ ಬೆಟ್, ನಿಖಿಲ್ನೊಂದಿಗೆ ಕಟ್ಟಿದ ಬೆಟ್. ಆದರೆ ತನ್ನೊಂದಿಗೆ ತಾನು ಕಟ್ಟಿಕೊಂಡ ವಿಲಕ್ಷಣ ಪಂಥಕ್ಕೆ ಇನ್ನೂ ಎರಡು ವರ್ಷಗಳ ಗಡುವಿದೆ. ಅಲ್ಲ, ಎರಡೇ ವರ್ಷ ಬಾಕಿ ಇವೆ. ಅಷ್ಟರೊಳಗಾಗಿ ತಾನು ಇವತ್ತಿನ ಈ ಸ್ಥಿತಿಯಿಂದ, ಈ ಪಾತಳಿಯಿಂದ ಮೇಲೆದ್ದು ಆಕಾಶಕ್ಕೆ ಕೈಚಾಚಿ ಊರ್ಧ್ವಮುಖಿಯಾಗಿ ಬೆಳೆದು ಶ್ರಾವಣಿಯ ಶ್ರೀಮಂತಿಕೆಗೆ ಸರಿಸಮನಾಗಿ ನಿಲ್ಲಬಲ್ಲವನಾಗಿರುತ್ತಾನ? ಗೆಲ್ಲಬೇಕಾದ ನಿಜವಾದ ಬೆಟ್ ಅದಲ್ಲವೇ? You are looking wonderful today. ಶ್ರಾವಣಿಯನ್ನೊಮ್ಮೆ ದಿಟ್ಟಿಸಿ ನೋಡಿ ಕಂಪಿಸುವ ದನಿಯಲ್ಲಿ ಹೇಳಿದ. ಶ್ರಾವಣಿ thanks ಅಂದಳು. ಅವರಿಬ್ಬರೂ ಕೊಂಚ ಹೊತ್ತು ನಿಂತ ಕಾರಿಗೆ ಆನಿಕೊಂಡು ಹುಣಸೆ ಮರದ ನೆರಳಲ್ಲಿ ನಿಂತರು. ಅವನು ತಿಳಿ ಹಸಿರು ಬಣ್ಣದ ಹುಣಸೆ ಚಿಗುರು ಕಿತ್ತುಕೊಟ್ಟ. ಶ್ರಾವಣಿ ಸುಮ್ಮನೆ ಅವನ ಹೆಗಲಿಗೆ ಆನಿಕೊಂಡು ನಿಂತು ಆಗಸ ನೋಡಿದಳು. ಆಮೇಲೆ ಅವರು ಯಾವುದೋ ಹಳೆಯ ಗೀತೆ ನೆನಪಿಸಿಕೊಂಡು ಒಟ್ಟಿಗೆ ಹಾಡಿದರು. ಕಾರಿನಲ್ಲಿ ಸುಮ್ಮನೆ ಕುಳಿತು ಗಜಲ್ ಕೇಳಿದರು. ಅವತ್ತು ಅವರಿಗೆ ಹಸಿವೆ ಆಗಲೇ ಇಲ್ಲ. ಸಂಜೆಯಾದದ್ದು ಇಬ್ಬರಿಗೂ ಗೊತ್ತಾಗಲೇ ಇಲ್ಲ. ಮನೆಗೆ ಹಿಂತಿರುಗಿದ ಶಿಶಿರ್ ಅವತ್ತು ರಾತ್ರಿ ತುಂಬಾ ಹೊತ್ತಿನ ತನಕ ಕುಳಿತು ಶ್ರಾವಣಿಗೊಂದು ಪತ್ರ ಬರೆದ. ಅದನ್ನವನು ಅವಳಿಗೆ ಕೊಡಲೇ ಇಲ್ಲ. ಆ ಪತ್ರದಲ್ಲಿ ಅಸಲು ಏನಿತ್ತು ಕೇಳೋಣ.